ಕೈ ಕೆಸರು ಮಾಡ್ಕೊಂಡ್ರೆ ಬಾಯಿಗೆ ಮೊಸರು ಬರ್ತೈತೆ, ಇಲ್ಲಾಂದ್ರೆ ಅದು ಇಲ್ಲ.
ಅಷ್ಟೇ. ಬಂದವರೆಲ್ಲ ತಗೊಳಲ್ಲ, ಕೇಳ್ಕೊತಾರೆ, ಸುಮ್ಮನೆ ಹೋಯ್ತಾರೆ. ಎಷ್ಟೋ ಜನ ಇರ್ತಾರೆ ಹೋಗೋರು.
ಹತ್ತಕ್ಕೊಬ್ರು ತಗಂತಾರೆ.
ಹತ್ತಕ್ಕೊಬ್ರು ತಗೋತಾರೆ. ಯಾವ ಪಾರ್ಟಿಗೆ ಹಾಕೋರಿ?
ಹೇಳ್ಬೇಡ್ದ ಅದೆಲ್ಲ.
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಪ್ರೋಗ್ರಾಮ್ ಒಂದೊಂದು ಶುರು ಮಾಡಿದ್ವಿ. ಇವತ್ತು ಒಬ್ಬೊಬ್ಬರನ್ನೇ ಮೀಟ್ ಮಾಡ್ತಾ ಇರ್ತೀವಿ, ಅವ್ರ ಲೈಫ್ ಬಗ್ಗೆ ತಿಳ್ಕೊಳ್ತಾ ಇರ್ತೀವಿ. ಇವತ್ತು ನಮ್ಮ ಜೊತೆ ಎಲೆ ಅಡಿಕೆ ಮಾರೋ, ನಿಮ್ಮ ಹೆಸರು ಯಶೋದಮ್ಮ ಅವ್ರು ಇದ್ದಾರೆ. ಅವ್ರ ಲೈಫ್ ಯಾವ ತರ ಇದೆ, ಎಲೆ ಅಡಿಕೆ ಮಾರ್ಕೊಂಡು ಯಾವ ತರ ಲೈಫ್ ರನ್ ಮಾಡ್ತಾ ಇದ್ದಾರೆ, ಜೊತೆಗೆ ಅವ್ರ ಖುಷಿ ಯಾವ ತರ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಶೋದಮ್ಮ ಅವರೇ, ಯಾವ ಊರು ನಿಮ್ದು?
ಚಿಕ್ಕ ಜಾಜಿ, ಬೆಳಂಗ್ಲತ್ತವ.
ಬೆಳವಂಗ್ಲ. ಅಲ್ಲಿ ಸ್ವಂತ ಊರ?
KJC ಸ್ವಂತ ಊರೇನೆ.
ಸ್ವಂತ ಊರು. ಎಷ್ಟು ಜನ ಮಕ್ಕಳು?
4
4 ಜನ ಮಕ್ಕಳು ಇದ್ದು ಇದು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಪ್ಪ, ಹೊಟ್ಟೆ ಪಾಡಿಗೆ.
ಯಾಕೆ? ಹೊಟ್ಟೆ ಪಾಡಿಗೆ. ನಾವು ಅದನ್ನೇ ಮಾಡ್ತಾ ಇರೋದು, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ಡಿಸ್ಕಸ್ ಮಾಡ್ತಾ ಇದೀವಿ. ಎಲೆ ಎಲ್ಲಿಂದ ತರ್ತೀರಾ?
ತುಮಕೂರು ಮಂಡಿಯಿಂದ ತರ್ತೀವಿ.
ತುಮಕೂರು ಮಂಡಿಯಿಂದ. ನೀವು ಒಬ್ಬರೇ ಹೋಗ್ತಾ ಬರ್ತೀರಾ, ಬೇರೆಯವ್ರು ಇದ್ದಾರಾ?
ಇಲ್ಲ, ಬೇರೆಯವ್ರ ಕೈಲಿಂದ ತರ್ಸ್ಕೊಂತೀವಿ, ತಗೊಂಬಂದು ಇಲ್ಲಿ ಮಾರಿ ಅವ್ರ ಕೈಗೆ ದುಡ್ಡು ಕಟ್ ಕಳಿಸ್ತೀವಿ.
ದುಡ್ಡು ಕೊಟ್ಟು ಕಳಿಸ್ತೀರಾ?
ಹಾ.
ಎಲೆ ಕಂಟಿನ್ಯೂಸ್ ಕಂಪ್ಲೀಟ್ ಆಗಿ ಸೇಲ್ ಆಗುತ್ತಾ ಹೇಗೆ? ಹುಳಿ
ಅವನು ಒಂದ್ ಪೆಂಡಿ ತಗೊಂಬಂದ್ರೆ 2 ದಿವಸ 3 ದಿವಸ ಆಯ್ತೈತೆ.
2 ದಿನ 3 ದಿನ ಆಯ್ತದೆ.
3 ದಿವಸ ಆಯ್ತೈತೆ. ಏನೋ ಮಾರಿದ್ರೆ 1,000ನೋ ಒಂದ್ 600 ರೂಪಾಯಿನೋ ಸಿಗ್ತೈತೆ ಅಷ್ಟೇ.
ಒಂದ್ ಪಿಂಡಿ ಮಾರಿದ್ರೆ ಒಂದ್ ಪಿಂಡಿಗೆ ಎಲೆ ಎಷ್ಟು ರೇಟು?
ಅಷ್ಟೇ. ರೈಟು ಅಲ್ಲಿ 650 500 ರೂಪಾಯಿ ಬರ್ತೈತೆ. ಅದ್ರ ಮೇಲೆ ಇಕ್ಕೊಂಡು ನಾವು ಮಾರಬೇಕು.
ದಿನಕ್ಕೆ ಎಷ್ಟು ಲಾಭ ಮಾಡ್ತೀರಾ?
ದಿನಕ್ಕೆ ಒಂದು 200-300 ರೂಪಾಯಿ ಅಷ್ಟೇ ಬರೋದು ಸಿಕ್ಕೋದು, ನಮ್ ಖರ್ಚು ಪರ್ಚು ಎಲ್ಲ ಹೋಗಿ.
ಖರ್ಚೆಲ್ಲ ಹೋಗಿ 200-300 ಬರುತ್ತೆ. ಊಟ ತಿಂಡಿ ಈ ಮಳೆನಲ್ಲಿ ಬಿಸಿಲಲ್ಲಿ ಕೂತಿರ್ತೀರಲ್ಲ, ಊಟ ತಿಂಡಿಗೆ ಹಿಂಗೆ
ಈ ಹೋಟ್ಲುಗಳಲ್ಲಿ ತರ್ಸ್ಕೊಂಡ್ ತಿನ್ಬೇಕಪ್ಪ. ಮನೇಲಿ 5 ಗಂಟೆಗೆಲ್ಲ ಎದ್ ಬರ್ಬೇಕು.
5 ಗಂಟೆಗೆ ಎದ್ದು ಬರ್ತೀರಾ?
ಎದ್ ಬರೋದು, ಇಲ್ಲಿ ಪೆಂಡಿ ಎತ್ಕೊಂಡ್ ಬರ್ಬೇಕು, ಆಟೋದವ್ರು ಕೊಡ್ಬೇಕು 100 ರೂಪಾಯಿ.
ಹಾ,
ಅವೆಲ್ಲ ತೆಗ್ದಾಕ್ರೆ ಅಷ್ಟು ಸಿಗ್ತೈತೆ.
200ರಿಂದ 300 ರೂಪಾಯಿ ಸಿಗುತ್ತೆ. ಹಾ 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 ಹಾ
ಅದು ಬೆಂದೋಯ್ತು ಅಂದ್ರೆ ಅದು ದುಡ್ಡಿಲ್ಲ, ನಾವೇ ಕಟ್ಕೊಡ್ಬೇಕು.
ಹಾ
ಅಡಿಕೆಲೂ ವ್ಯಾಪಾರ ಇಲ್ಲ, ಎಲ್ಲ 10 ರೂಪಾಯಿ 5 ರೂಪಾಯಿ ಬರ್ತೈತೆ. 800 ರೂಪಾಯಿ 1000 ರೂಪಾಯಿ ಇರ್ತೈತೆ ಅಡಿಕೆ.
ಹಾ,
ಕೊಡೋರ್ಗೆ ಹೆಂಗ್ ಕೊಡೋಣ?
ಲಾಭ ಮಾಡಕ್ಕಾಗೋದೇ ಇಲ್ಲ. ಅದೇ ಇಲ್ಲಿ ಕುತ್ಕೊಂಡ್ ಮಾರೋರ್ಗೆ ಏನು ಸಿಗಲ್ಲ, ತಂದ್ಕೊಡೋರು ಯಾರೋ ಮಧ್ಯ ಇರೋರು ದಲ್ಲಾಳಿಗಳು ಇರ್ತಾರಲ್ಲ, ಅವ್ರು ದುಡ್ಡು ಮಾಡ್ಕೊತಾರೆ, ಸಂಪಾದನೆ ಅವ್ರು ಮಾಡ್ಕೊತಾರೆ.
ಅವ್ರಿಗೆ ಸಂಪಾದನೆ ಐತೆ, ಅವ್ರು ಮಾಡ್ತಾರೆ. ಅವ್ರು ತೋಟದಿಂದ ತಂದು ಮಂಡಿಗೆ ಹಾಕ್ತಾರೆ, ಮಂಡಿಯಿಂದ ನಮ್ಗೆ ಹಾಕ್ತಾರೆ.
ಹಾ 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 ಹಾ
ಅಲ್ಲಿಂದ 3 ಕೈ ಬರ್ತೈತೆ, ಏನು ಮಾಡಕ್ಕಾಗಲ್ಲ.
ಹಾ, ಓಕೆ. ಹಿಂಗ್ ಇಟ್ಕೊಂಡ್ ಕೂತಿದ್ದೀರಲ್ಲ, ಈಗ ಇದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ, ಎಲ್ಲೇ ಎತ್ಕೊಂಡು ಹೋಯ್ತೀರಾ?
ಎತ್ಕೊಂಡ್ ಹೋಗಲ್ಲ, ತಾರ್ಪಲ್ ಹಾಕಂತೀವಿ, ತಾರ್ಪಲ್ ಹಾಕೊಂಡು ಹಂಗೆ ಕುತ್ಕೊಂತೀವಿ.
ಹಾ, ಓಕೆ. ನಿಮ್ಗೆ ಈಗ ಇಲ್ಲಿ ಹತ್ರ ಬಾತ್ರೂಮು ಫೆಸಿಲಿಟಿ ಎಲ್ಲ ಏನಾದ್ರೂ ಇದೆಯಾ?
ಏನು ಇಲ್ಲ, ಗೌರ್ಮೆಂಟ್ ಬಸ್ ಸ್ಟಾಪ್ ತಕ ಹೋಗ್ಬೇಕು,
ಗೌರ್ಮೆಂಟ್ ಬಸ್ ಸ್ಟಾಪ್ ಹತ್ರ ಹೋಗ್ಬೇಕು. ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗಿ ಬರೋ ಅಷ್ಟೊತ್ತಿಗೆ ಇಲ್ಲಿ ಅಂಗಡಿ ಯಾರು ನೋಡ್ಕೋತಾರೆ?
ಅಕ್ಕಪಕ್ಕದಲ್ಲಿ ನೋಡ್ಕೊಂತಾರೆ.
ಹೋಟೆಲ್ ಹೆಂಗೋ ಅಕ್ಕಪಕ್ಕದವ್ರ ಜೊತೆಗಿದ್ದಾರೆ, ಅದಕ್ಕೆ ನಡೀತದೆ.
ಹೌದು.
ಇದೇ ಲೈಫು.
ಒಟ್ನಲ್ಲಿ ನೀವು ಈಗ 4 ಜನ ಮಕ್ಳು ಏನೇನ್ ಮಾಡ್ತಾ ಇದಾರೆ?
ಅವ್ರ ಗಂಡದಿರ್ ಮನೆಗೆ ಅವ್ರೆ, ಮೊಮ್ಮಗ ಮಗ ಮೊಮ್ಮಗಳು ಇಬ್ರೇ ಇರೋದು.
ನಿಮ್ಮ ಜೊತೆ ಮಗ, ಮೊಮ್ಮಗಳು, ಸೊಸೆ.
ಮೊಮ್ಮಗಳು, ಸೊಸೆ,
ಟೋಟಲ್ ಎಷ್ಟು ಜನ ಇದ್ದೀರಾ ಮನೇಲಿ?
3 ಜನ ಐತಿ.
3 ಜನ ಇದ್ದೀರಾ. ಅಡಿಗೆ ಎಲ್ಲ ಯಾರು ಮಾಡ್ತಾರೆ?
ಸೊಸೆ ಅಮ್ಮ ಮಾಡ್ತಾರೆ.
ನಿಮ್ಗೆ ವಯಸ್ಸೆಷ್ಟು?
ಗೊತ್ತಿಲ್ಲಪ್ಪ ವಯಸ್ಸು.
ವಯಸ್ಸು ಗೊತ್ತಿಲ್ಲ. ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಅಂದಾಜಂದ್ರೆ ಒಂದು 50 47 ಇರ್ಬೇಕಷ್ಟೆ.
50, 47, 50?
ಇದು ಇದ್ರಲ್ಲಿ ಇರ್ತೈತಿ ಕಾರ್ಡಲ್ಲಿ ನೋಡಿ.
ಆಧಾರ್ ಕಾರ್ಡ್ ಅಲ್ಲ?
ಹಾ ನೋಡ್ರಿ ಎಷ್ಟು ವಯಸ್ಸು ಅಂತ. ಏನ್ ಮಾಡಕ್ಕಾಯ್ತೈತಪ್ಪ, ಅಷ್ಟು ದೂರದಿಂದ ಬರ್ತೀವಿ ಏನೋ.
ಓ, 1970 ಅಂದ್ರೆ 55 ವರ್ಷ ನಿಮ್ಗೆ. 55 ವರ್ಷ ಆಗಿ ಎಲೆ ಮಾರ್ತಾ ಇದ್ದೀರಾ.
ಏನ್ ಮಾಡೋದು, ಮನೆ ಕೂತ್ಕೊಂಡ್ರೆ ಎಲ್ಲಡಿಕೆಗನ ಬೇಕಾ, ಒಂದ್ ಕಾಫಿಗನ ಬೇಕಾ?
ನಿಮ್ಗೆ ಎಲೆ ಅಡಿಕೆ ಬೇಕು.
ಮತ್ತೆ ಇದ್ ನೋಡಿದ್ರೆ ದುಡ್ಡುಗಳು ಬರ್ತಾ ಇಲ್ಲ ನ್ಯಾಯವಾಗಿ. 2 ತಿಂಗಳು 3 ತಿಂಗಳಿಂದ ಬರ್ತಾ ಇಲ್ಲ ನ್ಯಾಯವಾಗಿ. ಏನ್ ಮಾಡಕ್ಕಾಯ್ತೈತೆ?
ಒಂದ್ಸಲ
ಏನು ಮಾಡಕ್ಕಾಗಲ್ಲ. 2-2 ಸಾವಿರ ನಿಲ್ಸ್ಬಿಟ್ರು, ಮಾಡಕ್ಕಾಗಲ್ಲ. ಬರೋದು 800 ರೂಪಾಯಿ ಬರ್ತೈತೆ.
ಓಟ್ ಹಾಕಿದ್ರಲ್ವಾ ಲಾಸ್ಟ್ ಟೈಮ್, ಎಷ್ಟ್ ಕೊಟ್ರು?
ಇಲ್ಲಪ್ಪ, ನಾನ್ ಬಂದಿಲ್ ಸಂತೆ ಕುತ್ಕೊಂಡ್ರೆ ಮನೆಗೆ ಈಸ್ಕೊಂಡವ್ರೇನೋ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ
ನಾವ್ ಈಸ್ಕೊಳಕ್ಕೆ ಹೋಗಿಲ್ಲ.
ಓಕೆ, ವೋಟ್ ಮಾತ್ರ ಹಾಕಿದ್ರ?
ಹಾ,
ವೋಟ್ ಹಾಕಿದ್ರ ಅಟ್ಲೀಸ್ಟ್?
ಹಾಕಿದೀವಪ್ಪ.
ವೋಟ್ ಹಾಕಿದ್ರಿ, ಯಾವ ಪಾರ್ಟಿಗೆ ಹಾಕಿದ್ರಿ?
ಹೇಳ್ಬೇಡ್ದ ಅದೆಲ್ಲ, ಅದೆಲ್ಲ ಹೇಳಕ್ಕಾಯ್ತಿತ್ತ?
ಓಕೆ, ಸರಿ ಆಯ್ತು. ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತದೆ, ಆವಾಗ ಯಾರ್ಗ್ ಹಾಕ್ತೀರಾ?
ಹೌದು, ಅದು ನನ್ನ ತಮ್ಮವ್ರು ನಿಂತಿದ್ದಾರೆ, ಮೈದಾ ನಿಂತಿದ್ದಾರೆ. ಅವರು ತಾವ್ರೆ ಹೋದಲೆ ನಮ್ಗೆ ಸುಳ್ಳು ತಳ್ಕಕ್ ಬರಲ್ಲ, ತಾವ್ರೆ ಓಕೆ ನಾವ್ ಹಾಕ್ಬೇಕು.
ಓಕೆ,
ಅವರು ಸ್ವಲ್ಪ ನಮ್ಗೆ ಕಷ್ಟ ಅಂತ ಅಂದು ಹೋಗಿ ಕೇಳಿದ್ಕೆ ಮಕ್ಳಿಗೆ ಮದ್ವೆಗೆ ಎಲ್ಲ ಸ್ವಲ್ಪ ಹಣ ಇದ್ ಮಾಡ್ಕೊಟ್ಟಿದ್ದಾರೆ ಮೈದಾ. ನಾವ್ ಅವ್ರ್ ಬಿಟ್ಟು ನಾವ್ ಬಾಳಕ್ ಆಗ್ತೈತಾ?
ಹೌದು.
ಏನೋ ಅವ್ರು ಕಾಲದಿಂದ ಬಂದವ್ರೆ, ಕಾಲದಿಂದ ನಾವ್ ಯಾರ್ಗ್ ಹಾಕ್ಬೇಕು ಅವ್ರ್ಗ್ ಹಾಕ್ಬೇಕು.
ಓಕೆ.
ಇವಾಗ ಇವ್ರು ಬಂದ್ರು ನಮ್ಗೆ ಏನು ಮಾಡ್ಕೊಡ್ತಾ ಇಲ್ಲ, ಏನ್ ಮಾಡ್ತಾರೆ?
ಹ್ಮ್ ಹ್ಮ್
ನಾವ್ ಅವ್ರಿಗ್ ಹೋಗಿ ಕೇಳಕ್ ಆಯ್ತಿತ್ತ ವಯಸ್ಸಾಗಿರೋರು ನಾವು? ಅದಕ್ಕೆ
ಓಕೆ, ಈಗ ಹೊಟ್ಟೆ ಪಾಡು ಅಂತ ನಾವು ಮಾತಾಡೋದಾದ್ರೆ ಊಟ ಏನು ನಿಮ್ಗೆ ರೆಗ್ಯುಲರ್?
ಈಗೆಲ್ಲ ಅಂದ್ರೆ ಮುದ್ದೆ ಗಂಜಿ ಅಷ್ಟೇ.
ಹಾ ಹಾ ಓಕೆ,
ಅಕಸ್ಮಾತ್ ಏನಾನ ಬಂದ್ರೆ ಅಮ್ಮ 70 60
ಬಂದವರೆಲ್ಲ ತಗೊಳಲ್ಲ, ಕೇಳ್ಕೊತಾರೆ, ಸುಮ್ಮನೆ ಹೋಯ್ತಾರೆ. ಎಷ್ಟೋ ಜನ ಇರ್ತಾರೆ ಹೋಗೋರು,
ಹತ್ತಕ್ಕೊಬ್ರು ತಗಂತಾರೆ.
ಹತ್ತಕ್ಕೊಬ್ರು ತಗೋತಾರೆ.
ಸಾಯಂಕಾಲ ಆಯ್ತು ಅಂದ್ರೆ ಹೊತ್ಕೊಂಡ್ ಹೋಗ್ಬೇಕು, ಹಳ್ಳಿ ಮೇಲೆ ಮಾರ್ಬೇಕು.
ಹಾ,
ಏನಾನ ಇದಾಯ್ತು, ಒಂದ್ ದಿವ್ಸ ಇದಾಯ್ತು ಅಂದ್ರೆ ಎಲೆ ಎಲ್ಲ ಈ ಕಲರ್ ಬರ್ತೈತೆ.
ಬಿಸಾಕ್ಬೇಕಷ್ಟೇ.
ಇವೆಲ್ಲ ವೇಸ್ಟು, ಏನ್ ಮಾಡೋಣ, ಇವೆಲ್ಲ ವೇಸ್ಟು, ಏನು ಮಾಡಕ್ಕಾಗಲ್ಲ.
ಹಾ, ಹಂಗಾರೆ ನಿಮ್ಗೂ ಲಾಸ್ ತುಂಬಾ ಆಗುತ್ತೆ.
ಅದೇ ಹೇಳ್ತೀನಲ್ಲ, ಎಲ್ಲೋ ಅಪರೂಪ ನಮಗ್ ಸಿಕ್ಬೇಕಾದ್ರೆ. ಅಯ್ಯೋ ಇದ್ರಲ್ಲಿ ಇಷ್ಟೊಂದ್ ಸಿಕ್ಕೈತೆ ಅಂತ ನಾವ್ ಹೇಳಕ್ಕಾಗಲ್ಲ.
ಹಬ್ಬದ ಟೈಮಲ್ಲಿ ಬಿಸ್ನೆಸ್ ಚೆನ್ನಾಗಾಗುತ್ತೆ.
ಹಬ್ಬದ ದಿವಸ ಯಾವಾಗ ಉಗಾದಿ ಹಬ್ಬ ಯಾವ್ದಾನ ಹಬ್ಬ ಬಂತು ಅಂದ್ರೆ ವರಲಕ್ಷ್ಮಿ ಹಬ್ಬ ಅಷ್ಟೇ.
ಹಾ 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 ಹಾ.
ಮಿಕ್ಕಿ ಟೈಮಲ್ಲೆಲ್ಲ 60 ತಗೊಂಬಂದ್ರೆ ಗಂಟೆ, 100 ರೂಪಾಯಿ ತಂದ್ರೇನು ಗಂಟೆ. ಇವ ಈ ಟೈಮಲ್ಲಿ ಪ್ರತಿಯೊಬ್ರು ಇಕ್ಕೊಂಡಿರ್ತಾರೆ. ಎಲ್ಲಿ ವ್ಯಾಪಾರ ಆಯ್ತೈತೆ, ಸ್ವಂತದವ್ರು ಅವರೇ ಬಂದ್ ಮಾರ್ಕೊಂಡು ಹೋಗ್ತಾರೆ.
ಈ ಎಲೆ ಅಡಿಕೆ ಐತಲ್ಲ, ನೀವೆಷ್ಟು ಹಾಕೋತೀರಾ ದಿನಕ್ಕೆ?
ಅಯ್ಯೋ, ಒಂದ್ 100 ಗ್ರಾಮ ಎಲೆ ಒಂದ್ ಕಟ್ಟೆ ಎಲೆ ಬೇಕಾಯ್ತೈತೆ.
ನಿಮ್ಗೆ ಅಷ್ಟು ಬೇಕು.
ಇನ್ನೇನ್ ಯಾರ್ ಕೇಳಕ್ ಹೋಗೋಣ?
ಬೇಕಾ ಎಲೆ ಬೇಕಾ ನಿಮ್ಗೂ? ತಗೊಳ್ಳಿ,
ಎಷ್ಟ್ ಬೇಕಮ್ಮ?
10 ರೂಪಾಯಿ ಆಗತ್ತೆ ಕೊಡಿ.
ನೋಡಿ ಅಷ್ಟೇ.
10 ರೂಪಾಯಿಗೆ ಅಷ್ಟೇ ಕೊಡೋದು. ಏನ್ 10 ರೂಪಾಯಿಗೆ ಅಷ್ಟೊಂದು ಎಲೆ ಕೊಡ್ತಿದ್ದೀರಾ?
ಇಲ್ಲ ಬರಲ್ಲ,
ಬರಲ್ಲ.
ಬರಲ್ಲ, ಓಡೋಗ್ಬಿಡ್ತಾರೆ
ಅಯ್ಯೋ, ನಾವು ಅಂಗಡಿಗಳಲ್ಲಿ ತಗೋತೀವಿ ಅಂದ್ರೆ 10 ರೂಪಾಯಿಗೆ 2 ಎಲೆ 3 ಎಲೆ ಕೊಡ್ತೀವಿ ಅಂತಾರೆ. ನೀವು 20 ಎಲೆ ಕೊಡ್ತೀರಾ?
ನೋಡಿ. ಜಾಸ್ತಿ ಬರಲ್ಲ, ಇಷ್ಟೇ. 10 ರೂಪಾಯಿ ಎಲೆ, 20 ರೂಪಾಯಿ ಅಡಿಕೆ
ಎಲ್ಲ ಜಾಸ್ತಿ ಕೊಡ್ತಾವ್ರ ಅಜ್ಜಿ, ಈಸ್ಕೋಬೇಕು
ಅಷ್ಟೇ.
ಅಷ್ಟೇ. ಇಷ್ಟಕ್ಕೆ ಇಷ್ಟ.
ನೀನೇನ ಈ ಕೊಡಲ್ಲ ಅಂದ್ರೆ ಅಯ್ಯೋ ನೀನಲ್ಲ ಅಂದ್ರೆ ಇನ್ನೊಬ್ರು ಆ ಲೆವೆಲ್ಗೆ ಹೋಯ್ತಾರೆ. ನಾವ್ ಏನ್ ಮಾಡೋಣ? ಮನೆಗ್ ಮಗ ತಂದ್ಕೊಡೋಕೆ ಲೆಕ್ಕ ಕೇಳ್ತಾರೆ,
ಓ
ಲೆಕ್ಕ ಕೇಳ್ತಾರೆ. ಏನು ಮಾಡಕ್ಕಾಗಲ್ಲ. 30 ರೂಪಾಯಿ ಸಂಪಾದನೆಗೆ ಇಷ್ಟೊಂದು ಇದ್ ಮಾಡ್ಕೊಂಡು ಯಾಕೆ ಹೋಯ್ತೀಯ? ಮನೆಗ್ ಬಿದ್ದಿರು.
ಹ್ಮ್
ನಮ್ಗ್ ಮನೆಗಿರಕ್ ಆಗಲ್ಲ.
ಹ್ಮ್
ಒಂದ್ ಕಾಪಿಗೆ ಬೇಕು, ಒಂದು ಟೀಗೆ ಬೇಕು, ಒಂದ್ ಬಂಧು ಬಳಗನೆ ಬರ್ತಾರೆ, ಅವ್ರಿಗನ ಒಂದ್ ಸ್ವಲ್ಪ ಎಲ್ಪ ಆಗ್ ಮಾಡ್ಬೇಕಲ್ಲ. ನಾವು ಕುಂತ್ಕೊಂಡಿದ್ರೆ ಏನು ಒಬ್ಬನ ಮೇಲೆ ಹಾಕಕ್ಕಾಯ್ತೈತಾ?
ಈಗ ಫ್ರೀ ಸ್ಕೀಮ್ ಕೊಟ್ರಲ್ಲ ಬಸ್ಸು, ಎಲ್ಲಾರು ಧರ್ಮಸ್ಥಳ ಕುಕ್ಕೆ ಅನ್ನಪೂರ್ಣೇಶ್ವರಿ.
ಅಯ್ಯೋ, ಇದೇ ಅನ್ನಪೂರ್ಣೇಶ್ವರ ದೇವಸ್ಥಾನ ಎಲ್ಲ ಇದೇ ಆಗೈತೆ. ಇನ್ನೇನ್ ವಯಸ್ಸಾಗಿರೋರು ಅಲ್ಲಿವರೆಗೂ ಹೋಯ್ತಾರೆ.
ಅಲ್ಲ, ಫ್ರೀ ಕೊಟ್ಟವ್ರಂತ ಸುಮ್ನೆ ಸುತ್ತಾ ಇರ್ತಾರಲ್ಲ, ಅದಕ್ಕೆ
ಅಯ್ಯೋ, ಅವ್ರಿಗೆ ಕೆಲ್ಸ ಇಲ್ಲ ಹೋಗ್ತಾರೆ. ನಮ್ ಕೆಲ್ಸ ಐತೆ ಅಲ್ಲಿ ಕುತ್ಕೊಂತೀವಿ.
ಹೊಟ್ಟೆ ತುಂಬಬೇಕು ಫಸ್ಟ್ ನಮ್ಗೆ.
ಹೊಟ್ಟೆ ತುಂಬ್ರೇನೆ ಮುಂದಕ್ಕೆ ಕೆಲ್ಸ, ಇಲ್ಲ ಅಂದ್ರೆ ಇಲ್ಲ. ಏನ್ ಮಾಡೋಣ?
ಒಳ್ಳೇದು. ಗಟ್ಟಿ ಪುಡಿ ಹಾಕೋತೀರಾ?
ಕಡ್ಡು ಪುಡಿ, ಎಲೆ, ಹೊಗೆ ಸೊಪ್ಪು ಎಲ್ಲ ಹಾಕಂತೀವಿ.
ಆರೋಗ್ಯ ಹಾಳಾಗಲ್ವಾ?
ಆರೋಗ್ಯ ತಕ್ಕಂಗ ಹಾಕೊಂಬೇಕಪ್ಪ. ಜಾಸ್ತಿನೂ ಹಾಕೊಂಬಿಡ್ತು, ಕಡಿಮೆನೂ ಹಾಕೊಂಬಿಡು, ಮೀಡಿಯಂ.
ಚಿನ್ನ ಏನಾದ್ರು ಮಾಡಿಸ್ಕೊಂಡಿದೀರಾ ಇದ್ರಲ್ಲಿ?
ಏನು ಇಲ್ಲಪ್ಪ, ಹಾಕೊಳೋದು ಉಗಿಯೋದು. ಚಿನ್ನ ಎಲ್ಲಿ ಬರ್ತೈತೆ? ಚಿನ್ನ ಹಾಕಣಕ್ಕೆ ಇಲ್ಲ ನಮ್ಗುರು, ಎಲ್ಲ ಕಳ್ದು ಬಿಟ್ಟು ವ್ಯಾಪಾರಕ್ಕೆ ಹೋಯ್ತೀನಿ ಅನ್ನೋದು, ಅದು ಲಾಸ್ ಆಯ್ತು ಅಂದ್ರೆ ಬಿಚ್ಚೋದು, ಕೊಡೋದು, ಮಾರ ಕಟ್ಟೋದು, ಕೊಟ್ಬಿಡೋದು. ಯಾ ಚಿನ್ನ ಬೆಳ್ಳಿ ಇಟ್ಕೊಂಡು ವ್ಯಾಪಾರ ಮಾಡೋಣ? ಎಲ್ಲ ಉಮಾ ಗೋಲ್ಡ್ ಹಾಕೊಂಡ್ ಕುತ್ಕೊಬೇಕು ಅಷ್ಟೇ ನಾವು.
ಊರಲ್ಲಿ ಏನಾದ್ರು ಜಮೀನ್ ಮಾಡಿದೀರಾ?
ಅಯ್ಯೋ, ಒಂದ್ ಸ್ವಲ್ಪ ಮನೆ ಐತೆ ಅಷ್ಟೇಪ್ಪ, ಜಮೀನ್ ಗಿಮ್ಮಿ ಇನ್ನೇನು ಇಲ್ಲ,
ಮಕ್ಳಿಗೆ ಮೊಮ್ಮಕ್ಳಿಗೆ ಅದು?
ಅಷ್ಟೇನೆ. ಇರೋದು ಒಬ್ಬಳು ಹೆಣ್ಮಗಳ ಅವಳೆ, ಒಂದ್ ಮನೆ ಐತೆ ಅಷ್ಟೇನೆ, ಇನ್ನೇನು ಇಲ್ಲ.
ಹೌದು, ಪೆನ್ಷನ್ ಸ್ಕೀಮ್. ಓ, ನಿಮ್ದು ಇನ್ನ 55 ಪೆನ್ಷನ್ ಬರಲ್ಲ, 60 ಆದ್ಮೇಲೆ ಪೆನ್ಷನ್ ಬರೋದು.
ಹೌದು, 80 80 ಕೊಡ್ತಾರೆ, 800 ರೂಪಾಯಿ ಬರ್ತೈತೆ. ಅದ್ರಲ್ಲಿ ಏನು ಇಲ್ಲ. ಬಂದಿದ್ದೆಲ್ಲ ಮನೆ ಕೊಟ್ಬಿಡ್ತೀನಿ. ಅವು ಉಪ್ಪು ಮೆಣಸಿನ್ಕಾಯಿ ತಾಂಬೇಕಲ್ಲ ಅವಳು, ಏನ್ ಮಾಡ್ತೀಯ?
ಅವ್ರು ದುಡಿಯಲ್ವಾ?
ಮಗ ದುಡಿಯಕ್ ಹೋಯ್ತಾನೆ, ಚೇಣಿ ಮಾಡ್ತಾನೆ, ಅದ್ರಲ್ಲೇನು ಉಳಿತಾಯ ಇಲ್ಲ, ಎಲ್ಲ ಲಾಸು. 4,000 ಕೇಳೋದು 5,000 ಬಂದೈತೆ. ಆಳ್ಗಳ್ಗೆ ಒಂದೊಂದ್ ಸಾವಿರ ಕಟ್ಟಬೇಕು, ಅವನ್ಗೂ ಲಾಸು. ಮಿಕ್ಕಿ ಟೈಮಲ್ಲಿ ಗೊಬ್ಬರ ಹೊಡಕ್ ಹೋಯ್ತಾನೆ, ಏನ್ ಮಾಡಕೈತ? ಅವ್ನು ಒಬ್ಬ ತರಕ್ ಆಯ್ತೈತಾ? ಆಗಲ್ಲ. ಅವರು ಮಾಡ್ಬೇಕು, ನಾವು ಮಾಡ್ಬೇಕು. ಮನೆಗೆ ಸೊಸೆಮ್ಮ ಮಗುಗೆ ಸ್ಕೂಲ್ ಕಳ್ಸೋದು, ಬಂದವ್ರು ನೋಡ್ಕೊಂಡಿರೋದು, ಮನೆಗೆ ಇರ್ತಾಳೆ.
ಮನೇಲಿ ಇರೋರು ಎಲ್ಲಾರು ದುಡಿದ್ರೆ ಹೊಟ್ಟೆ ತುಂಬದು ಎಲ್ಲಾರ್ದುನು.
ಹೌದು, ಇಲ್ಲದೆ ಇಲ್ಲ ಇಲ್ಲ.
ಇಲ್ದಿದ್ರೆ ಇಲ್ಲ.
ಕಾಯಿ ಕೆಸರು ಮಾಡ್ಕೊಂಡ್ರೆ ಬಾಯಿಗೆ ಮೊಸರು ಬರ್ತೈತೆ, ಇಲ್ಲಾಂದ್ರೆ ಅದು ಇಲ್ಲ.
ಅಷ್ಟೇ. ಎಲ್ಲ ದುಡ್ಡು ಈಗ ಚೆನ್ನಾಗಿ ತಿನ್ಬಿಟ್ಟು ಜಿಮ್ಗೆ ಹೋಯ್ತಾರಲ್ಲ, ನೀವು ಇಲ್ಲೇ ಜಿಮ್ ನೋಡ್ತಾ ಇದೀರಾ.
ನಾವ್ ಬರೋರ್ಗು ಹೋಗೋರ್ಗೆಲ್ಲ ಜಿಮ್ ನೋಡ್ಕೊಂಡ್ ಕುತ್ಕೊಂತೀವಿ. ಈ ಕಡೆ ಕರ್ಮಿನೂ ಅಷ್ಟೇ ಇರ್ತೈತೆ, ಇಲ್ಲಿ ಹೂವ ಇರ್ತೈತೆ, ಇಲ್ಲಿ ಗಂಗಮ್ಮ ಬರ್ತಾ ಇರ್ತಾಳೆ.
ಈ ಕಡೆ ಮಳೆ ನೀರು.
ಇದು ಇಸ್ಕೂಲ್ ಬಿಡ್ತಾರಲ್ಲ ನೀರು, ಅದ್ ನೋಡ್ಕೊಂಡ್ ಕುತ್ಕೊಂತೀವಿ.
ಓ, ಇಲ್ಲಿ ಬೇರೆ ನೀರ್ ಬತ್ತೈತೆ.
ಇಲ್ಲಿ ಅಲ್ಲಿ ನೀರ್ ಬಿಟ್ರೆ ಇಲ್ಲಿ ಬರ್ತಾ ಇರ್ತೈತೆ, ಇದ್ ನೋಡ್ಕೊಂಡು ಇರ್ತೀವಿ. ಹಂಗೇನ ಬೇಕು ಅಂದ್ರೆ ನೋಡಿ, ಈ ಮಗಿಂಗ್ ಮಾತಾಡ್ಸ್ತೀವಿ, ಈ ಕಡೆ ಇವ್ರ್ ಮಾತಾಡ್ಸ್ತೀವಿ.
ಅಕ್ಕ ಪಕ್ಕದವ್ರು.
ಅಕ್ಕ ಪಕ್ಕದ ಇದೇ ಸ್ಟೋರ್ ನಮ್ಗೆ, ಇದೇ ಧರ್ಮಸ್ಥಳ, ಇದೇ ವೆಂಕಟರಮಣ ಸ್ವಾಮಿ ನೋಡ್ಕೊಂಡು ಇಲ್ಲೇ ಇರ್ತೀವಿ.
ಹಂಗ ಇದ್ರಲ್ಲೇ ಖುಷಿ ಕಾಣ್ತಾ ಇದ್ದೀರಾ ಇರೋದ್ರ.
ಇಲ್ಲೇ ಖುಷಿ. ಸಾಯಂಕಾಲ ಹೋಗಿದ್ಮೇಲೆ ಅವ್ರ ಮನೆ ಕಡೆಗೆ ಅವ್ರು ಹೋಯ್ತಾರೆ, ನಮ್ಮ ಮನೆ ಕಡೆಗೆ ನಾವು ಹೋಯ್ತೀವಿ ಅಷ್ಟೇ.
ಅಷ್ಟೇ.
ಅಯ್ಯೋ, ಇದೇ 10,000 ರೂಪಾಯಿ ದುಡಿಯಕ್ಕಾಗಲ್ಲ, ಇನ್ನು ಅವ್ರು ಕೊಡ್ತಾರ ನಮ್ಮಂತ ವಯಸ್ಸಾಗಿರೋರ್ಗೆ. ಎಷ್ಟ್ ದಿವಸ ತಿಂತೀಯಮ್ಮ? ಹಂಗಲ್ಲ, ಅವ್ರು ಕೊಟ್ಟಿದ್ ಎಷ್ಟ್ ದಿವಸ ಇರ್ತೈತೆ ನಾನ್ ಕೇಳೋದಷ್ಟೇ. ಏನೋ 2-2 ಸಾವಿರ ಕೊಡ್ತಿದ್ರು, ಅದು ನಿಲ್ಸ್ತಾವ್ರೆ. ಅದನ್ನ ಕೊಟ್ಟಿದ್ರೆ ಏನೋ ಒಂದ್ ಬಟ್ಟೆ ಬರೇನೋ ತಗೊಂಡು ಒಂದೇನೋ ಇದ್ ಮಾಡ್ಕೊಂಬೋದಾಯ್ತು, ಅದು ಇಲ್ಲ.
ಆಗಿರೋದು. ಹ್ಮ್ ಹ್ಮ್ ಹ್ಮ್
ಇನ್ನೇನಮ್ಮ, ಇಲ್ಲಿ ಬರೋದ್ರಲ್ಲಿ ಕಾಯ್ಕೊಂಡ್ ಕುತ್ಕೊಬೇಕು
ಹ್ಮ್ ಒಳ್ಳೇದು.
ಅಷ್ಟೇ.
ಒಟ್ನಲ್ಲಿ ಏನೋ ಬದುಕ್ಬೇಕು, ಹೊಟ್ಟೆ ತುಂಬಿಸ್ಬೇಕು, ಹೊಟ್ಟೆ ಪಾಡ್ಗೋಸ್ಕರ ಜೀವನ ತೇಳ್ತಾ ಇರ್ಬೇಕು.
ಜೀವನ ಮಾಡ್ಬೇಕು, ಟೈಮ್ ಪಾಸ್ ಮಾಡ್ಬೇಕು ಅಷ್ಟೇ.
ಬದುಕಿರೋ ತನಕ ಹೊಟ್ಟೆಗೋಸ್ಕರ. ಹಸ್ವೆ ಇಲ್ಲ ಅಂದಿದ್ರೆ ನೀವೇನು ಮಾಡ್ತಾನೆ ಇರ್ಲಿಲ್ಲ.
ಆಗಲ್ಲ ಆಗಲ್ಲ ಅಷ್ಟೇ.
ಅಷ್ಟೇ. ಸರಿ ವೀಕ್ಷಕರೇ, ಇವತ್ತು ನಾವು ಅಜ್ಜಿಯವ್ರ ಕತೆ ಕೇಳಿದ್ವಿ. ದಿನಕ್ಕೆ 200-300 ದುಡಿಯೋದಕ್ಕೆ ಇಷ್ಟೊಂದು ಕಷ್ಟ ಪಡ್ತಾರೆ. ನಾವು 200-300 ಎಲ್ಲೆಲ್ಲ ಇರೋರು ಲೆಕ್ಕಕ್ಕಿಲ್ದಂಗೆ ಖರ್ಚು ಮಾಡ್ತಾರೆ. ಅಂಥವ್ರ ಮಧ್ಯೆ 200-300 ದುಡಿಬೇಕು ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದು ಸಾಯಂಕಾಲ ತನಕ ಈ ಬಿಸಿಲಲ್ಲಿ ಕುತ್ಕೊಂಡು ಒದ್ದಾಡ್ಬೇಕು. ಯಾವ ತರ ಲೈಫ್ ಇರುತ್ತೆ ನೋಡಿದ್ರಲ್ಲ. ಒಟ್ನಲ್ಲಿ ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಕಷ್ಟ ಪಡ್ತಾರೆ. ಒಟ್ನಲ್ಲಿ ಒಬ್ಬೊಬ್ರು ಜೀವನ ಒಂದೊಂದು ಪಾಠ ಕಲ್ಸುತ್ತೆ. ಅಂಥದ್ರಲ್ಲಿ ಅಜ್ಜಿ ಕೂಡ ಕಷ್ಟ ಪಡ್ಬೇಕು. 55 ಆದ್ರೂ ನಾನು ಕಷ್ಟ ಪಡ್ತೀನಿ ಅಂತ ಬದುಕ್ತಾ ಇದ್ದಾರೆ ನೋಡಿ. ಸಣ್ಣದಾಗಿ ಅದು ರೋಡ್ ಸೈಡ್ ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ಪ್ರೋಗ್ರಾಮ್ ಅಲ್ಲಿ ಇವತ್ತು ಅಜ್ಜಿನ ಮಾತಾಡ್ಸಿದೀವಿ. ನೆಕ್ಸ್ಟ್ ಬೇರೆ ಯಾರ್ಯಾರು ಸಿಗ್ತಾರೆ ನೋಡೋಣ, ಅವ್ರವ್ರ ಲೈಫ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮತ್ತೆ ಸಿಗ್ತೀನಿ. Thank you, good bye.